Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ 4:30, 4:45 ಆಗೈತಲ್ಲ, ಇಷ್ಟೊತ್ತಿಗೆ ಹೂವು ಕೀಳ್ತಾ ಇದ್ದೇವೆ. ಏನಕ್ಕೆ ಅಂತೇಳಿ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಸೊ ಹೇಳ್ತಾ ಹೋಗ್ತೀನಿ ಬನ್ನಿ. ಆ್ಯಂಡ್ ಹೊರ್ಗಡೆ ಎಲ್ಲ ಹೋಗಬೇಕು, ಎಲ್ಲಿ ಏನು ಅಂತ ಹೇಳ್ಬಿಟ್ಟು ಹೋಗ್ತಾನೆ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. ಎಷ್ಟು ಸಿಕ್ಕುವಪ್ಪ?
ಐದು.
ಹಾಂ.
ನನ್ನ ಹತ್ರ ಐದು.
ನನ್ನ ಹತ್ರ ಇನ್ನೂ ಇದಾವೆ, ಹಿಡ್ಕಲ್ಲಿ.
ಇಲ್ಲೊಂದು.
ಅರಿ ಅಪ್ಪಾಜಿ, ಇದು ಜಗ್ ಕೊಡ್ರಿ ಇಲ್ಲಿ. ಹತ್ರ ಇಷ್ಟು ಇನ್ನೂ ಇದ್ದಾವೆ ನೋಡು. ಬೆಳಗ್ಗೆ ನಾವು ಎದ್ದಾಳಷ್ಟ್ರಲ್ಲಿ ಒಂದು ಇರಲ್ಲಪ್ಪ. ಮೇಲಿನ್ನೂ ಇದ್ದಾವೆ. ಏನೇನೋ ಇದ್ದಾವೆ. ಮೇಲಿಂದ ಹೂವೆಲ್ಲ ಖಾಲಿ ಆತಾ? ಇದು ನೋಡು, ಹೂವು ಹರಿಯಕ್ಕೆ ಬರ್ತತಿ ಇದು ಬೆಳಗ್ಗೆ ಬೆಳಗ್ಗೆನೆ.
ಯಾವುದೋ.
ಕಳಬೇಕು. ಇಲ್ಲೊಂದೈತೆ.
ಓಕೆ, ಅಷ್ಟು.
ಹಾಂ, ಟೋಟಲ್ ಇರು ಇರು ಒಂದು ನಿಮಿಷ.
ಇಲ್ಲಿ ತೋರಿಸು.
ಎಲ್ಲಿ? ಇಲ್ಲ ಹಾಕ್ತೀಯಾ?
ಪಾಸ್ ಮಾಡು. ಬೆಳಗ್ಗೆ 5 ಗಂಟೆಗೆ ಇಷ್ಟು ಸಿಕ್ತು.
ಬೆಳಗ್ಗೆ 5 ಗಂಟೆಗೆ ಇದ್ದರೆ ಇಷ್ಟು ಹೂ ಸಿಗುತ್ತೆ. ಏನೋ ಒಂದು ಸ್ವಲ್ಪ ಲೇಟಾಗಿದ್ದರೆ ಒಂದು ಬಿಡಲ್ಲ, ಹಂಗೆ ಹರ್ಕೊಂಡು ಹೋಗಿರ್ತಾರೆ.
ಏನಿರಲ್ಲ.
ಇಡೀ ದಿನದಲ್ಲಿ ನನಗೆ ಫೇವ್ರೆಟ್ ಪಾರ್ಟ್ ಏನು ಅಂತಂದರೆ ರಂಗೋಲಿ ಹಾಕೋದು. ಸೊ ಇದು ನಮ್ಮ ಅಂಗಡಿ ಮುಂದೆ ರಂಗೋಲಿ ಹಾಕಿದ್ದು. ಆ್ಯಂಡ್ ಇದು ಬಂದ್ಬಿಟ್ಟು ಇಲ್ಲಿ ಪಕ್ಕದ ಮನೆ ಅಲ್ಲಿ ಹಾಕಿದ್ವಿ. ಅದಾದಮೇಲೆ ಇಲ್ಲಿ ಇದು ನಮ್ಮ ಮನೆ ಮುಂದೆ ಹಾಕಿದ್ವಿ. ಸೊ ಯಾರಿಗೆಲ್ಲ ರಂಗೋಲಿ ಹಾಕೋದು, ರಂಗೋಲಿ ಅಂದರೆ ತುಂಬ ಇಷ್ಟ ಅನ್ನೋರು ಕಾಮೆಂಟ್ ಹಾಕಿ. ಸೊ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇಂಥವ್ರು ಇದ್ಬಿಟ್ರೆ ಮನೆ ಕೆಲಸ ಎಲ್ಲ ಆದಂಗೆ. ಟೈಮಿನು 5:40 ಆಗೈತೆ. ಆಮೇಲೆ ಅಷ್ಟೊತ್ತಿಗೆ ಎದ್ಬಿಟ್ಲು. ಆ್ಯಂಡ್ ಇಲ್ಲಿ ಅವ್ರು ನೆಲ ಒರೆಸ್ತವ್ರೆ. ಹಾಯ್ ಮಾಡ್ಬಿಡು. Hi, good morning. Hi hi ಮಾಡು. Good morning. Hi Gundamma.
ಏನಕ್ಕೆ ಎದ್ದೆ ವಯಸ್ಸಿಗೆ? ಏನು ಕೆಲಸ ಮಾಡ್ತಿದ್ದೆ? ನೆಲ ಒರೆಸ್ತೀಯ, ಕಸ ಹೊಡಿತೀಯ, ತಿಂಡಿ ಮಾಡ್ತೀಯ? ಹಾಂ, ಏನಕ್ಕೆದ್ದೆ?
ಅವಳೇ ಮಾಡ್ತಾಳೆ ಈಗ.
ಮಲಗವು ಮುಂಚೆ ಸಮಯ ಸಿಕ್ಕಿದೆ.
ಅದೇ ಚಿನ್ನಮರಿ, ಗುಡ್ ಮಾರ್ನಿಂಗ್. ವೈಸಿರಿ, ಗುಡ್ ಮಾರ್ನಿಂಗ್. ಹಾಂ, ಗುಡ್ ಮಾರ್ನಿಂಗ್. ಸರಿ, ನಡಿ ಹೋಗೋಣ. ಸೊ ಫೈನಲಿ ಇವಾಗ ಆಲ್ಮೋಸ್ಟ್ 7:45, ಅಂದರೆ 7:45 ಆಗಿತ್ತು ನಾವು ಮನೆ ಬಿಡಬೇಕಾದ್ರೆ. ಆ್ಯಂಡ್ ಲೇಟ್ ಆಗಿತ್ತು, ನಾವು ಬಿಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡ್ತು. ಆ್ಯಕ್ಚುಲಿ ಬೇಗ ಬಿಡಬೇಕಿತ್ತು. ಎಷ್ಟೊತ್ತಿಗೆ ಬಿಡಬೇಕಿತ್ತು?
7:30, 7 ಗಂಟೆ.
7 ಗಂಟೆ ಹಂಗೆ ಆಲ್ರೆಡಿ ನಮ್ಮೂರು ಬಿಡಬೇಕಿತ್ತು, ಬಟ್ ತುಂಬ ಲೇಟ್ ಆಯಿತು. ಆ್ಯಂಡ್ ಹೋಗ್ತಾ ಅಲ್ಲೇ ಫ್ಯೂಯಲ್ ಹಾಕ್ಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ನಾನು ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ, ಬನ್ನಿ.
ಒಳಗೆ ಬರ್ತೈತಿ.
ಸೊ ಫೈನಲಿ ಶಿವಮೊಗ್ಗಕ್ಕೆ ರೀಚ್ ಆದ್ವಿ. ಆ್ಯಂಡ್ ಇದು ಎಂಟ್ರಿ ಆ್ಯಕ್ಚುಲಿ. ಅಲ್ಲೇನೋ ಏನಕ್ಕಪ್ಪ ಅದು ಏನಕ್ಕೆ ಆ ಥರ ಹಾಕಿದ್ರು ಅಂತೇಳಿ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ ಚೆನ್ನಾಗಿ ಕಾಣಿಸ್ತೈತೆ ಅಂತೇಳಿ ಹಂಗೆ ಕ್ಯಾಪ್ಚರ್ ವೀಡಿಯೋಗೆ ಮಾಡ್ಕೊಂಡ್ವಿ. ಸೊ ಅದು ಏನೋ ಅಡ್ವರ್ಟೈಸ್ಮೆಂಟಿಗೆ ಹಾಕಿರಬೇಕು ಅಂತ ನಾನು ಅಂದ್ಕೊತೀನಿ, ಬಟ್ ಏನಕ್ಕೆ ಏನು ಅಂತೇಳಿ ನಾವೇನಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ನೆಕ್ಸ್ಟು ಹೋಗ್ತಾ ಹೋಗ್ತಾ ಹೇಗಿರುತ್ತೆ ಏನು ವೀಡಿಯೋ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ.
ಸೊ ಆವಾಗಲೇ ನಾನು ಹೇಳಿದ್ನಲ್ವ ಶಿವಮೊಗ್ಗಕ್ಕೆ ಎಂಟ್ರಿ ಕೊಟ್ವಿ ಅಂತ ಹೇಳಿ. ಸೊ ಇದು ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟ್ರು?
14.
ಹಾಂ.
14.
ಹಾಂ, ಅರೌಂಡ್ 14 to 15 kilometres ಇದೆ ಸಕ್ರೆಬೈಲು. ಸೊ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಬಟ್ ನಾನು ಫಸ್ಟ್ ಟೈಮ್ ನೋಡಿದ್ದು. ಆ್ಯಂಡ್ ಸೊ ಇದು ಎಂಟ್ರಿ ಆಗಿತ್ತು. ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ.
ಫೈನಲಿ ಸಕ್ರೆಬೈಲು ಪ್ರವೇಶ ಕೊಟ್ವಿ, ಎಂಟ್ರಿ ಕೊಟ್ವಿ.
ಹಾಂ, ತಾಂಬರ್ರಿ. ಹಾಂ.
ಆ್ಯಂಡ್ ಇಲ್ಲಿ ಟಿಕೆಟ್ ತಗೊಳಕ್ಕಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಎಲಿಫೆಂಟ್ ಬಾತಿಂಗ್ 100 ರುಪೀಸ್. ನೋಡಿ.
ಮೇಡಮ್, ಹಾಂ, ಇಲ್ಲ, ಟೋಟಲ್ 5 ಜನ. ಹಾಂ.
ನೋಡಿಪ್ಪ, ಒಬ್ಬೊಬ್ಬರಿಗೆ 50 ರುಪೀಸಾ?
ಹೌದಾ ಮೇಡಮ್? ಒಳಗಡೆ ಇದೆ ಅಂದ್ರೆ ಓಕೆ. ಹಾಂ, ಮೊಬೈಲಲ್ಲಿ ಕ್ಯಾಮ್ರಾ ರೆಕಾರ್ಡಿಂಗ್ ಸಮಸ್ಯೆ ಇಲ್ಲ.
ಇಂಡಿಯನ್ ಚಿಲ್ಡ್ರನ್ಸ್ 20 ರುಪೀಸ್. ನಮ್ಮ ವಯಸ್ಸರಿಗೇನಿಲ್ಲ.
ಅಲ್ಲಿ ನಿಲ್ಲಿಸಿ.
ನಮ್ಮ ವಯಸ್ಸರಿಗೆ ಫಸ್ಟ್ ಟ್ರಿಪ್ ನಮ್ಮ ಚಿಕ್ಕು.
ಹಾಯ್ ಮಾಡಿ ಸರಿ.
ಹಾಯ್.
ಹಾಯ್.
ಓಕೆ ಗಾಯ್ಸ್, ಇವಾಗ ಸಕ್ರೆಬೈಲು ರೀಚ್ ಆದ್ವಿ ಆ್ಯಂಡ್ ಒಳಗಡೆ ಹೋಗ್ತಾ ಇದ್ದೀವಿ.
ಟಿಕೆಟ್ ಒಬ್ರಿಗೆ ಎಷ್ಟಿದೆ?
ಆ್ಯಂಡ್ ಒಬ್ರಿಗೆ ಟಿಕೆಟ್ 50 ರುಪೀಸು.
ಹ್ಞೂ ಹ್ಞೂ
ಅಲ್ಲಿ ಏನು ಬರ್ತಿತ್ತು ಗೊತ್ತಾ? ಇಂಡಿಯನ್ಸಿಗಾದರೆ 50, ಫಾರಿನರ್ಸಿಗಾದರೆ 100 ರುಪೀಸ್.
ಹ್ಞೂ ಮೊಬೈಲಲ್ಲಿ ವಿಡಿಯೋ ಮಾಡೋಕ್ಕೇನು ದುಡ್ಡಿಲ್ಲ.
ಮೊಬೈಲಲ್ಲಿ ವೀಡಿಯೋ ಮಾಡೋಕ್ಕೇನು ದುಡ್ಡಿಲ್ಲ, ಬಟ್ ವಿಡಿಯೋಗ್ರಫಿ, DSLR ಕ್ಯಾಮ್ರಾಗಳಿಗೆಲ್ಲ ಅಮೌಂಟ್ ಇದೆ.
ಹ್ಯಾಂಡಿ ಕ್ಯಾಮ್ DSR ಅವ್ರಿಗೆಲ್ಲ ಇದೆ.
100, 50, 200 ಹಂಗಿದೆ. ಆ್ಯಂಡ್ ಇನ್ನೊಂದೇನು ನಮಗಿಲ್ಲಿ ಇಷ್ಟ ಆಗಿದ್ದು, ಇನ್ನೊಂದೇನು ಇಷ್ಟ ಆಯ್ತು ಗೊತ್ತಾ?
ಹ್ಞೂ
ಯಾರ್ಯಾರಿಗೆ ಓಡಾಡೋಕ್ಕಾಗಲ್ಲ ಅಂದರೆ ವಯಸ್ಸಾಗಿರುತ್ತಲ್ವ ಅವರಿಗೆ, ಆಮೇಲೆ ಹ್ಯಾಂಡಿಕ್ಯಾಪ್ಸು ಅವ್ರಿಗೆಲ್ಲನೂ ಕಾರ್ ಫೆಸಿಲಿಟೀಸ್. ನಾವು ಕಾರ್ ಏನಾದ್ರು ಏನು ವೆಹಿಕಲ್ ತಂದಿರ್ತೀವೋ ಅದನ್ನ ನೇರವಾಗಿ ಒಳಗೆ ಬಿಡ್ತಾರೆ. ಅದೊಂದು ತಗೊಂಡೋಗ್ಬೋದು ಒಳಗಡೆ.
ತಗೊಂಡೋಗ್ಬೋದು.
ಆ್ಯಂಡ್ ಇವಾಗ ನಮ್ಮ ಕಾರ್ ಕೂಡ ಎಂಟ್ರಿ ಆಗುತ್ತೆ. ಬಾ, ಬರ್ತಾರೆ, ಬಾ ಹೋಗೋಣ. ಇವ್ರ ಅಪ್ಪಾಜಿ ಎಲ್ಲಾದರು
ಅವ್ರ ಕಾರ ಇದೆ.
ಅವ್ರು ನಿಲ್ಲಿಸಿದ್ರೆ. ಸೊ ನಾನು ಫಸ್ಟ್ ಟೈಮ್ ನಾನು ಬಂದಿರೋದು.
ನಾನು ಫಸ್ಟ್ ಇಷ್ಟು ಹತ್ರ ಇದ್ರು ಬರೋಕ್ಕಾಗಿರಲಿಲ್ಲ ಇಲ್ಲಿ.
ನೀನು ಫಸ್ಟ್ ಟೈಮಾ? ನೀನು ಇಲ್ಲ ನ್ಯಾಮತಿಯಲ್ಲಿ ಓದಿ ಕಾಲೇಜಲ್ಲಿ ಓದಿ ಇಲ್ಲಿಗೆ ಬಂದಿಲ್ಲ ಅಂದರೆ ಹೆಂಗಪ್ಪ?
ಅದು ಎಲ್ಲ ಟೈಮ್
ಅಂದರೆ ಆವಾಗ ಅಷ್ಟೊಂದು ಕ್ಯೂರಿಯಾಸಿಟಿ ಇರಲಿಲ್ಲ. ಬಟ್ ಇವಾಗ ಏನಂದರೆ ಪಾಪು ಇದ್ದಾಳಲ್ವ, ಅವಳು ಸ್ವಲ್ಪ ದೊಡ್ಡವಳಾದ್ರೂ ಅವಳಿಗೂ
ಅವಳಿಗೂ ನಾವು ದೊಡ್ಡವಳಾದ್ಮೇಲೆ ಮತ್ತೆ ಕರ್ಕೊಂಡು ಬರ್ತೀವಿ. ಸಣ್ಣ ಕಾರ್ ಬಂತು ನೋಡ್ರಿ ಅಲ್ಲಿ. Boating, elephant ride.
ಹ್ಞೂ
Elephant ride ಯಾರು ಬೇಕಾದ್ರೂ ಹತ್ಬೋದಾ?
ಹ್ಞೂ ತಗೊಂಡೋಗಿ ಬಿಸಾಕ.
ನೋಡ್ಬೇಕು, ಕೇಳ್ಬೇಕು. ಹಾಂ, ಏ ಆ ಥರ ಇಲ್ಲ, ಟ್ರೈನಿಂಗ್ ಕೊಟ್ಟಿರ್ತಾರಪ್ಪ. I love Sakrebailu. ಏನೋ ಒಂಥರ ಸಣ್ಣ ಮಕ್ಳ ಥರ ಆಡ್ತೀನಲ್ಲ, ಖುಷಿ.
ನೋಡಲ್ಲ.
ಅಲ್ಲಿ ಆಲ್ರೆಡಿ ಹೋದರು. ಅವರಿಗೆ ನಡಿಯೋಕ್ಕಾಗಲ್ಲ ಗೈಸ್, ಅದಕ್ಕೆ ಅವ್ರನ್ನ ಬಿಟ್ಟರು ನೇರವಾಗಿ. ನಾವೇನೇನು ನಾವು ನಡ್ಕೊಂಡು ಹೋಗ್ಬೇಕು. ನಾವು ಹೋಗ್ಬೋದಾಗಿತ್ತು, ಆದರೂ ನಮಗೆ ಒಂಥರ ಖುಷಿ ಬರೋದೇ ಅಪರೂಪ.
ವಿಡಿಯೋ ಮಾಡ.
ಆ್ಯಂಡ್ ವ್ಲಾಗ್ ಕೂಡ ಮಾಡಬೇಕಿತ್ತಲ್ವ, ಅದಕ್ಕೆ ಬಂದ್ವಿ. ಇಲ್ಲಿವರೆಗೂ ಲಾಸ್ಟಾ?
ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಶಿವಮೊಗ್ಗದಿಂದ ಒಂದು 13-14 ಕಿಲೋಮೀಟರ್ಸ್ ಅಷ್ಟೆ ಬರ್ಬೋದು, ಒನ್ ಡೇ ಟ್ರಿಪ್ ಥರ.
ಹ್ಞೂ
ಎಷ್ಟು ಕ್ಯೂಟಾಗಿದೆ ನೋಡಿ ಹಸುಗಳು. ಆ್ಯಂಡ್ ಅಲ್ಲಿ ಏನಿದೆ,
ಇದು ಮಾವ ಇದೆಲ್ಲ ಇದು ಆಗುತ್ತಲ್ಲ ಬೋಟಿಂಗ್ ಮಾಡೋಕೆ.
ಬೋಟಿಂಗ್ ಮಾಡೋಕೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ. ಹಾಂ ಬಾ, ಹಿಂಗೆ ಮಾಡಿದ್ರೆ ಹೆದರಿಕೆ ಆಗುತ್ತಪ್ಪ. ಏನೋ ಸೌಂಡ್ ಮಾಡಲಿಲ್ಲ ಅದು ಈಗ.
ಹೋಗ್ತವೆ.
ಹಾಂ,
ಹೋಗ್
ಅಪರೂಪಕ್ಕೆ ಬಂದಿರೋರ್ನ ಈ ಥರ ಎದುರಿಸ್ಬಿಟ್ರೆ ಹೆಂಗೆ? ಖುಷಿ. ಏನೋ ಬರ್ದಾರಿಲ್ಲಿ.
ಹೌದು, ಅಲ್ಲ ಮರಿ.
ಇಟ್ಕಲ್ ಮರಿ ಎಲ್ಲೈತೆ?
ಬಾ.
ಆನೆ ಹೆಸರು ನೇತ್ರ, ಲಿಂಗ ಹೆಣ್ಣು. ಆನೆಗಳ ಡೀಟೇಲ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಎತ್ತರ 2.42.
ಇದು ನೇತ್ರ ಅಂತ, ಇದು ಧನುಷ್ ಅಂತ.
ಅಯ್ಯೋ ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗೈತೆ, ಸಣ್ಣ ಸಣ್ಣ ಆನೆ. ಹುಷಾರಾಗಿ ಬಾ, ಮೋಟು ಮೋಟು ಆನೆ. ಅಯ್ಯೋ
ಅಯ್ಯೋ, ಕೊಡ್ತು, ಕೈ ಕೊಡ್ತು, ಕೈ ಕೊಡ್ತು. ಸೆಕೆಂಡ್ ಕೊಡ್ಲಿಕ್ಕೆ ನೋಡಿಲ್ಲಿ ಅಕ್ಷರ ಸರಿ, ಸೆಕೆಂಡ್ ಕೊಡ್ಲಿಕ್ಕೆ ನೋಡುದು. ಕೊಡು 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 ಕೊಡು.
ಅದು ಯಾರು ಎಲ್ರಿಗೂ ಕೊಡಲ್ಲ ನೋಡಿ, ಎಷ್ಟೈತೆ. ಹಾಂ, ಎಲ್ರಿಗೂ ಶೇಖ ಅಮ್ಮ ಅಲ್ಲೋಡಲ್ಲಿ ಆನೆ.
ಹಾಂ,
ನೀನು ಬಾ, ನಿನಗೆ ಕೊಡ್ತದ ಬಾ.
ಕೈ ತೆಗಿಬೇಕಂತ.
ಕೈ ತೆಗಿಬೇಕಂತೆ.
ಬಿಸಿಲು ಅಂತ ಮಾಡ್ತೀವಿ.
ಹ್ಞೂ.
ಹೆಸರು ಏನದು?
Thanks ಕೊಡ್ತದ.
ಅಲ್ಲ ರೀ, ಆನೆ
Thanks
ಅದೇನು ಹೆಸರು? ಅಲ್ಲಿ ನೋಡಲ್ಲ, ಎಲ್ಲಿ ನೋಡ್ಕೊ?
ಅಮ್ಮ ಆನೆ, ಅವಳು ಕಲರ್ ಕಲರ್ ಏನೇನೋ ನೋಡ್ತಾವಳು ಇವಳು. ಆನೆ ಕಂದ ಅಬ್ಬ, ಅಲ್ಲಿ ನೋಡಲ್ಲಿ ಹೆಂಗ್ ಮಾಡುತ್ತೆ ನೋಡಿ, ಇಲ್ಲಿ ನೋಡಿ ಸುಬ್ಬಿ.
ಕೊಡ್ರಿ, thanks ಕೊಡ್ರಿ. ಕೊಡ್ತದ.
ಅದೇನೋ ಸೊಪ್ಪೆಲ್ಲ ಕಿತ್ಕೊಂಡು ತಿಂತಾಯ್ತು. ಅಲ್ಲಿ ಲಾಸ್ಟಿಗೆ ಐತ್ ಬಾ, ಅಲ್ಲಿ ಹೋಗೋಣ. ಇನ್ನೂ ಸಣ್ಣದೈತಲ್ಲ, ಹುಷಾರಾಗ್ ಬಾ. ಕಲ್ಲು ಇಟ್ಕ ಇಲ್ಲಿ, ನೀನು ತೆಗಿತೀಯ, ನಾ ಎತ್ಕೊಳ್ಳ ಅವಳನ್ನ.
ಹ್ಞೂ ಹ್ಞೂ. ಹುಷಾರು ಹುಷಾರು ಹುಷಾರು.
ಎಷ್ಟು ಚಂದ.
ಹೆಸರೇ?
ಅಲ್ಲಿ ಹೆಸರು ಸಮೇತ ಬರ್ದಾರ.
ಏನು ನೋಡ್ಕೋತೀರಿ?
6 ತಿಂಗಳಾಯ್ತು ಕ್ಯಾಪ್ಚರ್ ಮಾಡ್ಕೊಬಂದು.
ಹೌದಾ? ಕಾಡಾನೆ,
ಮಕ್ಕನ ಅದು.
ಇವಾಗ ಅದೇನಕ್ಕೆ ಹೋಗಿದ್ರಾ?
ಕಾಡಾನೆ ಕೂಗಿದ್ಯಾ ಅದು?
ಜೋರಕ್ಕೆ ಹೋಗಿ.
ಆ ಮರಿಗಳೇ.
ಹಾಂ ಹಾಂ.
ಅಂದ್ರೆ ಇದು ಹೆಣ್ಣಿನ ರೂಪದಲ್ಲಿರೋ ಗಂಡಾನೆ.
ಹೌದಾ?
ಮಕ್ಕನ ಅಂತೀವಿ ನಾವು.
ಇದು ಏನು ಹಿಂಗೈತೆ? ಒಂಥರ ಡಿಫ್ರೆಂಟ್ ಆಗಿಲ್ಲ ಇದು.
ಕಾಲು.
ಮರಿ ಅಲ್ಲ, 3 ವರ್ಷದ ಮರಿ ಅದು, ಗಂಡು ಮರಿ.
3 ವರ್ಷದ?
ಇದೆ 22ರಲ್ಲಿ, 2022.
ಹಾ, 3 ವರ್ಷ ಆಗಿದೆ. ಡೇಟ್ ಆಫ್ ಬರ್ತ್ ಇದೆ ನೋಡಿ ಅದರಲ್ಲಿ.
ಅಯ್ಯ,
ಆನೆ ಸ್ವಭಾವ ಸೌಮ್ಯ ಸ್ವಭಾವ.
ಫಸ್ಟ್ ನೀನು, ಆಮೇಲೆ ಅದು. ಇಲ್ಲಿ ಬರಂಗಿಲ್ಲ ಅಲ್ಲ?
ಇದೆ ಸರ್.
ಅಲ್ಲ, ಬೆಳಗ್ಗೆನಾ?
ಹೌದ್ರಾ?
ಬೆಳಗ್ಗೆ 8:30ರಿಂದ 10:30.
ಓ.
ಹೌದಾ, ಮುಗೀತೆಲ್ಲ.
ಮುಗೀತು.
ಮತ್ತೆ ಈಗ ಇದು ನೋಡ್ಕೊಂಡು ಹೋಗೋದಷ್ಟೇನಾ?
ಬರೀ ನೋಡ್ಕೊಂಡು ಹೋಗೋದಷ್ಟೇ. ಮೇವು ಸಾರ್ ಇದೆ, ನಾವು ಕೊಡ್ತೀವಿ. ಈಗ 12 ಗಂಟೆಗೆ ರಾಗಿ ಮುದ್ದೆ, 12:30ಗೆ ಭತ್ತ, ಭತ್ತದ ಹುಲ್ಲು, ತೆಂಗಿನಕಾಯಿ, ಬೆಲ್ಲ.
ಹಾಂ ಹಾಂ ಹಾಂ.
ನಾವು ಕೊಡೋದು ಹೊಟ್ಟೆ ತುಂಬಕ್ಕಲ್ಲ, ಸ್ನ್ಯಾಕ್ಸ್ ಅದು.
ಹ್ಞೂ.
1 ಗಂಟೆಗೆ ತಗೊಂಡೋಗಿ ಕಾಡಲ್ಲಿ ಬಿಡ್ತೀವಿ ಅವನ್ನ.
ಹೌದ್ರಾ? ಎಲ್ಲದನ್ನು?
ಎಲ್ಲವೂ ಬಿಡ್ತೀವಿ, ಯಾವ ಇಟ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ.
ಬೆಳಗ್ಗೆ ತನಕ ಒಂದು ಫ್ರೀಡಮ್ ಹೋಗ್ತೀವಿ, ಎಲ್ಲಿ ಬೇಕಾದ್ರೆ ಹೋಗ್ಬೋದು ಎಲ್ಲಿ.
ನಾಳೆ ಬೆಳಗ್ಗೆವರೆಗೂ.
ಹೌದ್ರಾ? ಮತ್ತೆ ಹೆಂಗೆ ಕರೆಕ್ಟಾಗಿ ಬರುತ್ತಾ?
ಕರೆಕ್ಟಾಗಿ ಅವು ಬರೋಲ್ಲ, ನಾವು ಹುಡುಕಿ ತೊಗೊಂಬರ್ಬೇಕು.
ಹೌದ್ರಾ?
ಪ್ರತಿದಿನ ನಮ್ಮ ಮನೆಗಳಿಗೆ ನಾವು ಹುಡುಕ್ಬೇಕು, ತರಬೇಕು.
ಹೌದ್ರಾ?
ಹಾಂ ಹಾಂ.
ವರ್ಷದಲ್ಲಿ 365 ದಿನನೂ ಹಾಗೆ ಇರುತ್ತೆ. ಮತ್ತು ಅವೇ ಹೋಗೋದಿಲ್ಲ, ಅವಾಗ ಅವೇ ಬರೋದಿಲ್ಲ.
ಡೈಲಿ ಹುಡ್ಕೊಂಡು ಕರ್ಕೊಂಬರ್ಬೇಕು.
ಡೈಲಿ ಪ್ರತಿದಿನ ಅವರ ಆನೆಗಳನ್ನ ಅವ್ರು ಹುಡುಕ್ಬೇಕು. ಸಿಗೋ ತನಕ ಹುಡುಕ್ಬೇಕು, ಸಿಕ್ಕಿದ್ಮೇಲೆ ತಗೊಬರೋದು.
ಇದು ಹ್ಞೂ ಹ್ಞೂ.
ಯಾವುದು ಕಳ್ದಿರೋದು ಆ ಥರ ಏನಿಲ್ಲ.
ಒಂದೊಂದ್ಸಲ ಹೋಗ್ತವೆ ಕಾಮನ್.
ಹೌದ್ರಾ?
ಒಂದೊಂದ್ಸಲ ವಾರಂಗಟ್ಲೆ, ತಿಂಗಳಗಟ್ಲೆ ಆ ಥರನೂ ಹೋಗ್ತವೆ.
ಆಮೇಲೆ ಮತ್ತೆ ಸಿಗುತ್ತೆ.
ಸಿಗೋ ತನಕ ಅವ್ರು ಆನೆ ಹುಡುಕ್ತಾನೆ ಇರ್ಬೇಕು ಅವ್ರು.
ಹೌದಾ?
ಆ ಟೈಮಲ್ಲಿ ಊಟ ತಿಂಡಿ ನೀರೆಲ್ಲ ಇಟ್ಕೊಳ್ಳೋಂಗಿಲ್ಲ. ಅವ್ರಿಗೆ ಟೆನ್ಷನ್ ಇರುತ್ತೆ ಆ ಟೈಮಲ್ಲಿ, ಯಾಕಂದ್ರೆ ಗೌರ್ಮೆಂಟಿಂದನೇ ಇದು ಮಾಡ್ಕೊಟ್ಟಿರ್ತಾರೆ, ಯಾನೆ ಸಂಪೂರ್ಣ ಜವಾಬ್ದಾರಿ ನಿಂದ್ಯಪ್ಪ ಅಂತ.
ಹಾಂ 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 ಹಾಂ
ಹಾಂ ಹಾಂ ಹಾಂ.
ಆ ಥರ ಕೊಟ್ಟಿರೋದ್ಕಿಂತ ಜಾಸ್ತಿ ಅದ್ರ ಮೇಲೆ ನಾವು ಜೀವನ ಇಟ್ಕೊಂಡಿರ್ತೀವಲ್ಲ,
ಹೌದೌದು.
ಹಾಂ
ಅದಕ್ಕೆ ಏನಾದರೂ ತಡ್ಕೊಳಕ್ಕಾಗಬೇಕಲ್ಲ. ಈಗ ಹೆತ್ತು ತಾಯಿ ಜೊತೆ ಸಣ್ಣ ಮಗು ಹೇಗಿರುತ್ತೆ ಅದೇ ಥರ ಅವುಗಳು
ಹಾಂ.
ನಮ್ಗೆ ಅಷ್ಟೇ ಫೀಲ್ ತೋರಿಸ್ತವೆ, ನಾವು ಅವುಗಳ ಮೇಲೆ ಅಷ್ಟೇ ಫೀಲ್ ಹಾಕ್ಕೊಂಡಿರ್ತೀವಿ.
ಯಾವ್ದಾದ್ರು ಮುಟ್ಟಕ್ ಬಿಡ್ತಾರ ಅಂತ. ಮುಟ್ಟಕ್ಕೇನು ಬಿಡಲ್ಲ ಅಲ್ಲ?
ಬೆಳಗ್ಗೆ ಮುಟ್ಬೋದು.
ಅಷ್ಟೇ ಮಿಸ್ ಮಾಡ್ಕೊಂಡು.
ಎಲ್ಲ ಬ್ಯಾನ್ ಆಗೋಯ್ತು, ಎಲ್ಲ ಸೋಷಿಯಲ್ ಮೀಡಿಯಾ. ಈಗ ವಿಡಿಯೋ ಮಾಡ್ಕೊಂಡು ಸುಮ್ಮನೆ ಇಟ್ಕೊಂತೀರಾ, ವಿಡಿಯೋ ಮಾಡಿ ಗೇಟು ದಾಟಿಲ್ವಾ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡೋದು. ಸೋಷಿಯಲ್ ಮೀಡಿಯಾ ಎಫೆಕ್ಟು ಆನೆ ಸವಾರಿಯಿಂದ ಹಿಡಿದು ಈಗ ನಾವು ನಿಮ್ಗೇನು ಮಾಹಿತಿ ಕೊಡಂಗಿಲ್ಲ.
ಹಾಂ. ಪೋಸ್.
ಹಾಯ್.
ಸರಿ ಹಾಯ್ ಹೇಳು. ಇದು ಏನೇನೋ ಮರ ಗಿಡ ಎಲ್ಲ ನೋಡ್ತಿದ್ವಿ, ನಾವೇನೋ ನೋಡ್ಕೊಂಡ್.
ಅವು ಮನೆ ಹತ್ರ ಸಿಗ್ತಾ ಬಿಡೆ ಸರಿ. ಆನೆ ನೋಡಿ,
ಹ್ಞೂ, ಅದೆಲ್ಲ ಮನೆಗೆ ಇರ್ತಾವ ಕಣೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವಳಿಗೆ ಆನೆ ಬಿಟ್ಟು ಎಲ್ಲ ಕಾಣ್ತೈತಲ್ಲ ಅಂತ.
ಹಾ, ಅಪ್ಪ ನೋಡು,
ಆನೆ ಎಲ್ಲ ಐತೆ, ಎಲಿಫೆಂಟ್ ಎಲ್ಲ ಐತೆ.
ಆನೆ ಅಲ್ಲಿ ಅಲ್ಲಿ ಅಲ್ಲಿ. ಅವ್ರನ್ನೆಲ್ಲ ಅಲ್ಲಿ ನೋಡು,
ಏನ್ ನೋಡ್ತೀರಾ ಅದನ್ನ ಅಂತ ಅದು.
ಅಲ್ಲಿ ನೋಡಿ. ಈಕೆ ಅಂತ ಈಗ ಅಲ್ಲಿ ಬಂದ್ರೆ ಈಗ
ಅಯ್ಯೋ, ಸೈಡಿ ಬಾ, ಸೈಡಿ ಬಾ, ಏ ಸೈಡಿ ಬರೇ.
ನೋಡಿ ಸುಮ್ ಗುದ್ಕೊಂಡು ಹೋದಂತೆ.
ಹ್ಞೂ, ಮತ್ತು ಅದಕ್ಕೆ ಹೇಳಿ.
ಇಲ್ಲಿ ಬೆಳಗ್ಗೆ 8:30 ಹಂಗೆ ಆನೆಗಳಿಗೆ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಬರ್ತಾರಂತೆ. ಬಟ್ ನಾವು ಬಂದಾಗ ಆಲ್ರೆಡಿ ಟೈಮ್ ತುಂಬ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನೀವು ಒಂದು 1 o'clock 2 o'clock ಹಂಗೆ ಅಲ್ಲಿ ಅಷ್ಟೋ ತನಕ ವೆಯ್ಟ್ ಮಾಡಿದ್ರೆ ನಿಮಗೆ ಆನೆಗಳು ನೀರು ಕುಡಿತವೆ, ಆವಾಗ ಮಾತ್ರ ಆಚೆ ಬರೋದು. ಸೊ ಆವಾಗ ಮುಟ್ಬೋದು ಅಂತ ಹೇಳಿದರು.
ಅಯ್ಯೋ ಶಿವನೇ, ಇದೊಂದು ತಿರುಗ್ತಾನೆ ಇಲ್ಲ. ಹೋಗು. ಶೋ, ಹೆಂಗ್ ಕರಿಬೇಕಪ್ಪ?
ಹೆದರ್ಸ್ಬೇಡ ಸುಮ್ಮರು, ಹೆದರ್ಸ್ಬಾರ್ದು.
ಹಾಂ, ಇದು ಕೊಡ್ತತೆ, ಬಟ್ ಇದು ಕೊಡ್ತಿಲ್ಲ.
ಏ ಕೊಡು, ಏನಾಗಲ್ಲ.
ಹಾ, ಚಾಡ ನೋಕ್. ಅದು ಏನೋ ತಿನ್ನಕ್ ಬರ್ತೈತಿ ನಮಗಲ್ಲ.
ಸೊ ಸಕ್ರೆಬೈಲು ಎಲ್ಲ ಆಲ್ಮೋಸ್ಟ್ ನೋಡಾಯಿತು. ಬಟ್ ಏನು ಅಂದರೆ ಅಲ್ಲಿ ಒಂದು ಸ್ವಲ್ಪ 4 to 5 years ಮಕ್ಕಳಿಗಾದರೆ ಯೂಸ್ ಆಗುತ್ತೆ. ಸೊ ಯಾಕಂದರೆ ನಮ್ಮ ಪಾಪು ಏನು ಅವಳು ನೋಡೋಕ್ಕೆ ಹೋಗಲಿಲ್ಲ ಆನೆಗಳನ್ನ, ಬಟ್ ಮರ ಗಿಡ ಎಲ್ಲ ನೋಡ್ತಾಯಿದ್ಲು. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಟಿಫನ್ ಮಾಡಲಿಕ್ಕೆ. ಸೊ ಟಿಫನ್ ಮಾಡಲಿಲ್ಲ, ಬಟ್ ಅಲ್ಲಿ ಮೀಲ್ಸ್ ತೊಗೊಂಡ್ವಿ, ಫುಲ್ ಮೀಲ್ಸು. ಅಲ್ಲೂ ಕೂಡ ನೋಡಿ ನೀವು ನಮ್ಮ ಚಿಕ್ಕನ ಎಲ್ಲರೂ ಮಾತಾಡಿಸ್ತಾಯಿದ್ರು. ಅಲ್ಲಿ ಆ್ಯಕ್ಚುಲಿ ಕಾಪರ್ ಲೋಟ ಇತ್ತು. ಸೊ ಕಾಪರ್ ಲೋಟ ಇಟ್ಕೊಂಡು ಆಟ ಆಡಬೇಕಾದ್ರೆ ಅವರೆಲ್ಲ ಏನು ಲೋಟನ ತಿಂದ್ಬಿಡ್ತೀಯಾ ಅಂತೆಲ್ಲ ಆಟ ಹೇಳ್ತಾಯಿದ್ರು. ಸೊ ಊಟ ಮಾಡ್ಕೊಂಡು ನಮ್ಮ ರಿಲೇಷನ್ ಮನೆ ಕಡೆ ಹೊರಟ್ವಿ. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಸ್ಪಿಟ್ಲ್ ಕಡೆ ಹೊರಟ್ವಿ. ಹಾಸ್ಪಿಟ್ಲಿಗೆ ಹೋದ ತಕ್ಷಣವೇ ಎಲ್ಲ ಚೆಕಪ್ ಮಾಡಿಸಿ ಏನೋ ಇಲ್ಲ, ಏನೋ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಅಂತ ಹೇಳಿದರು. ಸೊ ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸಿಸ್ಟರ್ಸ್ ನರ್ಸು ಎಲ್ಲ ಹತ್ಕೊಂಡು ಅವಳಿಗೆ ಮುದ್ದಾಡ್ತಾಯಿದ್ರು. ಸೊ ನಾವು ಫಸ್ಟ್ ಫ್ಲೋರಲ್ಲಿದ್ದರೆ ಅಲ್ಲಿ ಕಂಡರೂ ಮಾತಾಡಿಸ್ತಾಯಿದ್ರು, ಗ್ರೌಂಡ್ ಫ್ಲೋರಲ್ಲಿದ್ದರೆ ಅಲ್ಲಿ ಕಂಡರೂ ಕೂಡ ಮಾತಾಡಿಸ್ತಾಯಿದ್ರು. ಏನೊಂಥರ ಚೆನ್ನಾಗಿತ್ತು ಹೋಗಿದ್ದು, ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಸೊ ಬನ್ನಿ ಹೇಗೆ ಮಾತಾಡಿಸ್ತಾ ಇದ್ದಾರೆ ನೀವೇ ನೋಡಿ. ಆ್ಯಂಡ್ ನಮ್ಮ ಅತ್ತೆಗೆ ಚೆಕಪ್ ಮಾಡಕ್ಕೆ ಬಂದಿದ್ದು ಡಾಕ್ಟರ್ ಕೂಡ ಎಷ್ಟು ಚೆನ್ನಾಗಿ ಬೆಳ್ಳ ಬೆಳ್ಳಗಿದ್ದಾಳೆ, ವೈಟ್ ವೈಟ್ ಇದ್ದಾಳೆ ಇವಳು ಅಂತ ಹೇಳ್ತಾಯಿದ್ರು. ಸೊ ಹಾಸ್ಪಿಟ್ಲ್ ಬಂದ್ಬಿಟ್ಟು ಈ ಥರ ಇತ್ತು. ಆ್ಯಂಡ್ ತುಂಬ ಕ್ಲೀನ್ನೆಸ್ ಮೇಂಟೈನ್ ಮಾಡಿದರು. ಸೊ ಇವಾಗ ನೀವು ನೋಡಿದ್ರಲ್ವ ಹಾಸ್ಪಿಟಲ್ ಎಷ್ಟು ಸೈಲೆಂಟ್ ಆಗಿತ್ತು ಅಂತ ಹೇಳಿಬಿಟ್ಟು. ಬಟ್ ಇವಳು ನೋಡಿದ್ರೆ ಎಷ್ಟು ಜೋರಾಗಿ ಕಿರಿಚ್ತಾ ಇದ್ಲು, ನೀವೇ ಕೇಳಿಸ್ಕೊಳ್ಳಿ. ಸೊ ನೀವೇ ನೋಡಿದ್ರಲ್ವ ಎಷ್ಟು ಜೋರಾಗಿ ಕಿರಿಚ್ತಾ ಇದ್ಲು ಅಂತ ಹೇಳಿಬಿಟ್ಟು ಎಲ್ಲರೂ ತಿರುಗಿ ತಿರುಗಿ ನೋಡ್ತಾಯಿದ್ರು ಯಾರು ಇವರು ಅಂತ ಹೇಳಿ. ಸೊ ಇವಳನ್ನ ಹೆಂಗಾದ್ರೂ ಮಾಡಿ ಸೈಲೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಪ್ಪ ಏನು ಐಡಿಯಾ ಹುಡುಕಿದ್ರು ನೀವೇ ನೋಡಿ.
ಅ ಆ ಇ ಉ ಊ.
ಫೈನಲಿ ಹಾಸ್ಪಿಟಲ್ದೆಲ್ಲ ಕೆಲಸ ಮುಗೀತು ಬಂದಿದ್ದು. ಆ್ಯಂಡ್ ಶಿವಮೊಗ್ಗಕ್ಕೆ ಬಂದಿದ್ದು ಎಲ್ಲ ಕೆಲಸನೂ ಮುಗೀತು. ಇನ್ನೊಂದು ಬಾಕಿ ಐತೆ, ಏನದು?
ಆಮೇಲೆ.
ಓಕೆ, ಆಮೇಲೆ ಹೇಳ್ತಾರಂತೆ. ಏನು ಅದರಲ್ಲೇನು ಹೇಳೋದೇನಿಲ್ಲ. ಇಲ್ಲಿ ಚಾಟ್ಸ್ ಹಾಂ ವೀಡಿಯೋದಲ್ಲಿ ಗೊತ್ತಾಗುತ್ತೆ.
ತೋರಿಸ್, ವಿಡಿಯೋದಲ್ಲಿ ಗೊತ್ತಾಗುತ್ತೆ.
ಸೊ ಇಲ್ಲಿ ನೋಡ್ರಿ, ಇವಳು ಮಿನಿ ಟೀಚರ್ ಎಲ್ಲರೂ ಬಂದವ್ರನ್ನೆಲ್ಲ ಮಾತಾಡ್ಸಿದ್ಲು ಒಂದು ರೌಂಡು.
ಹ್ಞೂ.
ಆಲ್ರೆಡಿ ವೀಡಿಯೋದಲ್ಲಿ ನೋಡಿದ್ದೀರ. ಬಂದಿರೋ ಡಾಕ್ಟ್ರು ಸಮೇತನೂ ಇವಳಿಗೆ ಮಾತಾಡಿಸಿ ಮುದ್ದಾಡಿ ಹೋದರು.
ಹ್ಞೂ.
ಏನಪ್ಪ ಇಷ್ಟು ವೈಟ್ ಇದೆಯಾ ನೋಡ್ರಿ, ಎಲ್ಲ ಬೀಳಿಸ್ತಾಳೆ.
ಹ್ಞೂ.
ಏ ಸುಮ್ಮನೆ ಯಾಕೆ ವಯಸ್ಸರಿ ಚಿಕ್ಕು?
ಇನ್ನೂ ಇದೆ, ನೀನು ಓದ್ಕೊಳ್ಳೋದು.
ಅಯ್ಯೋ ತುಂಬ ಇದ್ಬಿಡವ, ನೀನೇ ಸಾಕು ಅನ್ಬೇಕಂಗೆ ಹಂಗೆ ಅಷ್ಟೊಂದು ಐತಿ ಬಂಗಾರಿ.
ವಯಸ್ಸಿರಿ ವಯಸ್ಸಿರಿ ಇನ್ನೂ ಇದೆ, ನೀನು ಓದ್ಕೊಳ್ಳೋದು ಇನ್ನು ಇವಾಗಲೇ ಓದ್ಬಿಡ್ತೀಯ? ಹಾಂ, ಹ್ಞೂ. ಏನು ಬರ್ದಾರೆ ಹೇಳಿ. ಏನಿದೆ? ABCD.
ಭಾರಿ ಕ್ರೇಜ್, ಕಲರ್ ಕಲರ್ ಏನೋ ಐತಲ್ಲ ಅಂತ. ಅವಳು ಸ್ಮೈಲ್ ತೋರಿಸ್ತೀನಿ.
ಎಲ್ಲಿ ಸ್ಮೈಲ್? ಸ್ಮೈಲಿಂಗ್ ಮಾಡೋದು ಸರ್, ಸ್ಮೈಲ್.
ಚಿನ್ನ ಚಿನ್ನ, ಏ ಚಿನ್ನ, ಚಿಕ್ಕು ಚಿಕ್ಕನ ನೀನು ಚಿಕ್ಕು.
ಓಯ್, ಸ್ಮೈಲ್. ಸ್ಮೈಲ್. ಸ್ಮೈಲ್.
ಈ ಹೆಂಗೆ ಅಳಗದು? ನಗು ಒಂದ್ಸರಿ ನಕ್ಬಿಡು. ಇಷ್ಟೊಂದು ನಾವು ನಕ್ಕಿದ್ಲು.
ಸ್ಮೈಲ್ ಮಾಡಿ, ಸ್ಮೈಲ್.
ಪಾಪಚ್ಚಿ, ಎಷ್ಟು ದಪ್ಪ ಪಾಪಚ್ಚ ನೀನು?
ಏನಂತ?
ಗೊಂಬೆ.
ಗೊಂಬೆ ಅಂತಾನೆ ಗೊಂಬೆನ ನೀನು? ನಾನು ಸ್ವಭಾವ. ಸೊ ಫೈನಲಿ ಹಾಸ್ಪಿಟ್ಲಿಗೆಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದು ಅದೇ ರೋಡಲ್ಲೇ ರವಿ ಚಾಟ್ ಸೆಂಟರ್ ಇತ್ತು. ನೀವು ನೋಡ್ತಾ ಇರ್ಬೋದು, ತುಂಬಾ ರಶ್ ಇತ್ತು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ವಿ. ಸೊ ಅದಕ್ಕಂತಲೇ ಹೆಂಗಿದ್ರೆ ಶಿವಮೊಗ್ಗಕ್ಕೆ ಹೋಗಿದ್ದಲ್ವ ಅಂಥೇಳಿ ಮೆಂತ್ಯ ಚಾಟ್ ಅಂತ ಇದು. ಸೊ ಅದನ್ನು ಟ್ರೈ ಮಾಡಿದ್ವಿ. ಆಮೇಲೆ ಸ್ಪೆಷಲ್ ಬನ್ ಮಸ್ಕಾನ ಮಸಾಲಾನ ಇದೆ ಇದು. ಸೊ ಅದಾದಮೇಲೆ ನಿಪ್ಪಟ್ಟು ಮಸಾಲ. ತುಂಬ ಮೂರು ನಾವೇನೇನು ತೊಗೊಂಡಿದ್ವೋ ಎಲ್ಲನೂ ಅಲ್ಟಿಮೇಟ್ ಆಗಿತ್ತು. ಯಾರಾದರೂ ಶಿವಮೊಗ್ಗಕ್ಕೆ ಹೋಗಿದ್ರೆ, ಹೋಗ್ತೀವಿ ಅನ್ನೋದಾದರೆ ಇಲ್ಲಿಗೆ ಒಂದ್ಸರಿ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಆ್ಯಂಡ್ ಇವಾಗ ಮನೆ ಕಡೆ ಹೊರಟ್ವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.